ಹಲೋ ಆತ್ಮೀಯರೇ, ನಮಸ್ಕಾರ. Moksha Mediaಕ್ಕೆ ತಮಗೆ ಸ್ವಾಗತ. ನಾನು ಮೋಕ್ಷ ಹಿರೇಮಠ್. ಜಗತ್ತಿನಲ್ಲಿ ಎಷ್ಟೋ ಸಾಮ್ರಾಜ್ಯಗಳು ಉದ್ಭವಿಸುತ್ತವೆ, ಆಳುತ್ತವೆ ಮತ್ತು ಬೀಳುತ್ತವೆ. ಇದು ಸಾಮಾನ್ಯವಾಗಿ ಜಗದ ನಿಯಮ. ಈ ಆಳು ಬೀಳುಗಳ ನಡುವೆ ಅನೇಕ ಬೆಳವಣಿಗೆಗಳು ನಡೆದಿರುತ್ತವೆ. ಆ ಬೆಳವಣಿಗೆಗಳೇ ನಮಗೆ ಪ್ರಮುಖವಾದ ವಿದ್ಯಮಾನಗಳಾಗುತ್ತವೆ. ಗ್ರೀಕ್ ಸಾಮ್ರಾಜ್ಯ ಉದ್ಭವಿಸಿತು, ಆಳಿತು, ಬಿದ್ದಿತು. ಅದೇ ರೀತಿ ರೋಮ್ ಸಾಮ್ರಾಜ್ಯ, ಬ್ರಿಟಿಷ್ ಸಾಮ್ರಾಜ್ಯ, ಪರ್ಷಿಯನ್ ಸಾಮ್ರಾಜ್ಯ, ಚೋಳ ಸಾಮ್ರಾಜ್ಯ, ಚಾಲುಕ್ಯ ಸಾಮ್ರಾಜ್ಯ, ಕದಂಬ ಸಾಮ್ರಾಜ್ಯ, ರಾಷ್ಟ್ರಕೂಟ ಸಾಮ್ರಾಜ್ಯ, ಮೊಘಲ ಸಾಮ್ರಾಜ್ಯ, ತುಘಲಕ್ ಸಾಮ್ರಾಜ್ಯ ಮತ್ತು ವಿಜಯನಗರ ಸಾಮ್ರಾಜ್ಯಗಳನ್ನು ನಾವು ಉದಾಹರಿಸಬಹುದು. ಆ ಸಾಮ್ರಾಜ್ಯಗಳು ಆಯಾಯ ಕಾಲಮಾನಕ್ಕೆ ತಕ್ಕಂತೆ ಆಳ್ವಿಕೆಗಳನ್ನು ನಡೆಸಿ ಸ್ವಹಿತ ಮತ್ತು ಸ್ವಾಮಿಹಿತ ಎರಡನ್ನು ಕಾಪಾಡಿರುತ್ತವೆ. ಸಂಗೀತ, ಸಾಹಿತ್ಯ, ವಾಸ್ತುಶಿಲ್ಪ ಮತ್ತು ಶಿಲ್ಪಕಲೆ ಇತ್ಯಾದಿ ಇತ್ಯಾದಿಗಳನ್ನು ಅವು ಬೆಳೆಸುತ್ತವೆ. ಅದರ ಜೊತೆ ತಾವು ಬೆಳವಣಿಗೆಯಾಗುತ್ತವೆ. ಹೀಗಾಗಿ ಆ ಸಾಮ್ರಾಜ್ಯಗಳು ಉದ್ಭವಿಸಿ ಆಳುವ ಕಾಲದಲ್ಲಿ ಅನೇಕ ಸಾಹಿತ್ಯ ಪ್ರಕಾರಗಳು, ಸಂಗೀತ ಪ್ರಕಾರಗಳು ಉದ್ಭವಿಸಿ ಮೆರೆದದ್ದನ್ನು ನಾವು ಜಾಗತಿಕ ಇತಿಹಾಸದಲ್ಲಿ ಕಾಣಬಹುದಾಗಿದೆ. ಈ ಹಿನ್ನೆಲೆಯಲ್ಲಿ ನಾವು ಸಾಕ್ರೆಟಿಸ್, ಪ್ಲೇಟೋ, ಅರಿಸ್ಟಾಟಲ್, ಡಾಂಟೆ ಇತ್ಯಾದಿ ಇತ್ಯಾದಿ, ಶೇಕ್ಸ್ಪಿಯರ್, ಮಿಲ್ಟನ್ ಇತ್ಯಾದಿ ಇತ್ಯಾದಿ ಸಾಹಿತಿಗಳನ್ನು ಉದಾಹರಿಸಬಹುದು. ಅದೇ ರೀತಿ ಭಾರತದಲ್ಲಿ ಕೂಡ ಅನೇಕ ಸಾಹಿತ್ಯ ಪ್ರಕಾರಗಳು ಉದ್ಭವಿಸಿ ಅವು ಆಗಿನ ಕಾಲದ ವಿದ್ಯಮಾನಗಳನ್ನು ಪ್ರಚುರಪಡಿಸಿದವು.
ಗ್ರೀಕ್ ಸಾಮ್ರಾಜ್ಯ ಅಳಿದ ಮೇಲೆ ರೋಮ್ ಸಾಮ್ರಾಜ್ಯ ಆಳಿತು. ಆ ರೋಮ್ ಸಾಮ್ರಾಜ್ಯ ಅಳಿಯುವ ಸ್ಥಿತಿಯಲ್ಲಿ ಇಟಾಲಿಯಲ್ಲಿ ಅನೇಕ ಬದಲಾವಣೆಗಳಾದವು. ಗ್ರೀಕ್ ಭಾಷೆಗೆ ಲ್ಯಾಟಿನ್ ಭಾಷೆ ಸಂವಾದಿಯಾಗಿ ಕೆಲಸ ಮಾಡಿತು. ಗ್ರೀಕ್ ಲ್ಯಾಟಿನ್ ಭಾಷೆಗೆ ಇಟಾಲಿಯನ್ ಭಾಷೆ ಸಂವಾದಿಯಾಗಿ ಕೆಲಸ ಮಾಡಿತು. ಆ ಒಂದೊಂದು ಕಾಲಘಟ್ಟದಲ್ಲಿ ಅನೇಕ ಸಂವಾದಿ ಕೆಲಸಗಳು ಸಾಹಿತ್ಯದ ನಡುವೆ, ಭಾಷೆಗಳ ನಡುವೆ ನಡೆದವು. ಅದೇ ರೀತಿ ನಾವು ಭಾರತದಲ್ಲಿ ಸಂಸ್ಕೃತ, ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ಪ್ರಾಕೃತ ಇತ್ಯಾದಿ ಇತ್ಯಾದಿ ಭಾಷೆಗಳ ಸಂವಾದಗಳು, ಇಂಗ್ಲೀಷ್ ಇತ್ಯಾದಿ ಇತ್ಯಾದಿ ಭಾಷೆಗಳ ಸಂವಾದವನ್ನು ಕಂಡುಕೊಳ್ಳಬಹುದು. ಈ ಸಂವಾದಗಳು ನಡೆದು ಅವು ಆ ಭಾಷೆಗಳಿಗೆ ತಮ್ಮದೇ ಆದ ಒಂದು ಸ್ಥಾನಮಾನವನ್ನು ತಂದುಕೊಟ್ಟವು. ತಮ್ಮಲ್ಲಿಲ್ಲದ ಅಂಶಗಳನ್ನು ಅವುಗಳಿಂದ ಪಡೆದು, ತಮ್ಮಲ್ಲಿದ್ದ ಅಂಶಗಳನ್ನು ಅವುಗಳಿಗೆ ಬಿಟ್ಟು, ಅವುಗಳಿಗೆ ಸೇರ್ಪಡಿಸಿ ಆ ಭಾಷೆಗಳು, ಆ ಸಂಸ್ಕೃತಿಗಳು ಬೆಳವಣಿಗೆಯಾದ್ದನ್ನು ನಾವು ಕಾಣುತ್ತೇವೆ. ಇಟಿಯಾ ಇಟಾಲಿಯನ್ ಸಾಮ್ರಾಜ್ಯ ಅಳಿದು ಹೋಗುವಾಗ ಅದು ತನ್ನದೇ ಆದ ಸಂಸ್ಕೃತಿಯನ್ನು, ಸಾಹಿತ್ಯವನ್ನು ನಿರ್ಮಾಣ ಮಾಡಿತ್ತು. ಆ ಫ್ರಾನ್ಸ್ ಮತ್ತು ಇಂಗ್ಲೆಂಡುಗಳು ಇಟಾಲಿಯನ್ ಸಾಮ್ರಾಜ್ಯದ ಕೊಂಡಿಗಳಾಗಿದ್ದವು. ಅವು ಇಟಾಲಿಯನ್ ಸಾಮ್ರಾಜ್ಯದ ಪಾಳೆಗಾರರಂತೆ ವರ್ತನೆ ಮಾಡಿದ್ದವು. ಇಟಾಲಿಯನ್ ಸಾಮ್ರಾಜ್ಯ ಅಳಿದು ಹೋದ ಮೇಲೆ ಆ ಇಟಾಲಿಯನ್ ಸಾಮ್ರಾಜ್ಯದಲ್ಲಿರ್ತಕ್ಕಂಥ ಕೆಲವು ಅಂಶಗಳೇನು ಮಾಡಿದವು, ಫ್ರಾನ್ಸ್ ಮತ್ತು ಈ ಇಂಗ್ಲೆಂಡಿನ ಮೇಲೆ ಪ್ರಭಾವ ಬೀರಿದವು. ವಿಶೇಷವಾಗಿ ಫ್ರಾನ್ಸ್ ಮತ್ತು ಇಂಗ್ಲೆಂಡಿನ ಮೂಲಕ ಈ ಇಟಾಲಿಯನ್ ಸಾಮ್ರಾಜ್ಯ ಸಾಂಸ್ಕೃತಿಕವಾಗಿ ಮೆರೆಯಿತು ಅಂತ ಹೇಳ್ಬೋದು. ಅದು ಯಾವುದೇ ಭಾಷೆಯಲ್ಲಿ ಯಾವುದೇ ಕಾಲಘಟ್ಟದಲ್ಲಿ ನಡೀತಕ್ಕಂಥ ಒಂದು ಅಂಶ. ಈ ಇಟಾಲಿ ಭಾಷೆಗೆ ಸಂವಾದಿಯಾಗಿ ಫ್ರೆಂಚ್ ಭಾಷೆ ಮತ್ತು ಇಂಗ್ಲೀಷ್ ಭಾಷೆಗಳು ನೆಲೆಯೂರಿದವು. ಇಂಗ್ಲೀಷ್ ಭಾಷೆಯ ಮೂಲಕ ಅದು ಬೇರೆ ಬೇರೆ ಭಾಷೆಗಳಿಗೂ ಕೂಡ ಕಾಲೂರಿತ್ತು, ಬೇರೆ ಭಾಷೆಗಳಿಗೂ ಕೂಡ ಪ್ರವೇಶ ಪಡೀತು ಅಂತ ಹೇಳ್ಬೋದು. ಈ ಪ್ರವೇಶ ಕಾಲಘಟ್ಟದಲ್ಲಿ ಸಾಹಿತ್ಯ ಪ್ರಕಾರಗಳು ಉದಯಿಸಿದರೆ ಅದೇ ರೀತಿ ವಿಮರ್ಶೆ ಪ್ರಕಾರಗಳು ಕೂಡ ಉದ್ಭವವಾದವು. ಯಾಕಂದರೆ ಸಾಹಿತ್ಯವನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಒಂದಿಲ್ಲ ಒಂದು ರೀತಿಯಾಗಿ ವಿಮರ್ಶೆ ಕೂಡ ಭಾಳ ಮುಖ್ಯ ಆಗುತ್ತೆ. ಒಂದು ಕಾಲಕ್ಕೆ ಇಂಗ್ಲೀಷ್ ಸಾಹಿತ್ಯ ಭಾಳ ಕೆಳಮಟ್ಟದಲ್ಲಿತ್ತು.
ಕೆಳ ಹಂತದಲ್ಲಿತ್ತು. ಬರ್ತಾ ಬರ್ತಾ ಸಾಮ್ರಾಜ್ಯಗಳು ಬೆಳವಣಿಗೆ ಆದಂಗೆಲ್ಲ, ಭಾಷೆಗಳು ಬೆಳವಣಿಗೆ ಬೆಳವಣಿಗೆಯಲ್ಲ, ಭಾಷೆಗಳು ಸಂವಾದವನ್ನು ಮಾಡಿದಂಗೆಲ್ಲ ಅಲ್ಲಿ ಆ ಕಾಲಕ್ಕೆ ತಕ್ಕಂತೆ ಸಾಹಿತಿಗಳು ಹುಟ್ಕೊಂಡ್ರು, ಆ ಕಾಲಕ್ಕೆ ತಕ್ಕಂತೆ ಕವಿಗಳು ಹುಟ್ಕೊಂಡ್ರು. ಈ ದಿಕ್ಕಿನಲ್ಲಿ ನೋಡಿದಾಗ ನಮಗೆ ಚಾಸರ್ನ ಕ್ಯಾಂಟರ್ಬರಿ ಟೇಲ್ಸ್ ನೆನಪಾಗುತ್ತೆ. ಅದು ಇಂಗ್ಲೀಷ್ ಸಾಹಿತ್ಯದಲ್ಲಿ ಮೊಟ್ಟ ಮೊದಲನೇದಾಗಿ ಪೂರ್ಣ ಪ್ರಮಾಣದಲ್ಲಿ ಉಟ್ಕೊಂಡಿರ್ತಕ್ಕಂಥ ಒಂದು ಕಾವ್ಯ ಅಂತೇಳಿ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅದಕ್ಕಿಂತ ಮೊದಲು ಕಾವ್ಯಗಳು ಬಂದಿದ್ವು, ಆದರೆ ಅವು ಅಷ್ಟೇನು ಪರಿಣಾಮ ಬೀರಲಿಲ್ಲ, ಅಷ್ಟೇನು ಪ್ರಚಾರವನ್ನು ಕೂಡ ಪಡಲಿಲ್ಲ. ಅವುಗಳಿಗೆ ಆ ಸಾಮರ್ಥ್ಯ ಸಾಮರ್ಥ್ಯ ಇತ್ತು ಇಲ್ಲೋ ಅದು ಬೇರೆ ವಿಷಯ. ಆದರೆ ಹದಿನೈದನೇ ಶತಮಾನ ಸುಮಾರಿಗೆ, ಹದಿನಾರನೇ ಶತಮಾನ ಸುಮಾರಿಗೆ ಈ ಬೆಳವಣಿಗೆಗಳು ಹೆಚ್ಚಿನ ಪ್ರಮಾಣದಲ್ಲಿ ನಡೆದವು ಅಂತ ಹೇಳ್ಬೋದು. ಇಂಗ್ಲೀಷ್ ಸಾಹಿತ್ಯದಲ್ಲಿ ವಿಮರ್ಶೆ ಆಗಿನ ಕಾಲದಲ್ಲಿ ಇನ್ನೂ ಉದಯಿಸಿರಲಿಲ್ಲ. ಅದಾಗಲೇ ಕರ್ನಾಟಕದಲ್ಲಿ ನಾವು ಅನೇಕ ಲಾಕ್ಷಣಿಕ ಗ್ರಂಥಗಳನ್ನು ನೋಡಿದ್ದೇವೆ. ಒಂಬತ್ತನೇ ಶತಮಾನದಲ್ಲಿ ನಾವು ಕವಿರಾಜ ಮಾರ್ಗವನ್ನು ಆಲೇ ರಚನೆ ಮಾಡಿದ್ದಾಗಿತ್ತು, ಅದು ಬೇರೆ ವಿಷಯ. ಆದರೆ ನಮ್ಮ ಒಂದು ಮಟ್ಟಕ್ಕೆ ಬರಬೇಕಾದರೆ ಅದೇ ಇಂಗ್ಲೀಷ್ ಸಾಹಿತ್ಯ ಹದಿನಾರನೇ ಶತಮಾನದವರೆಗೆ ಕಾಯಬೇಕಾಯಿತು. ಹದಿನಾರನೇ ಶತಮಾನದಲ್ಲಿ ಆಗತಾನೇ ಬೆಳವಣಿಗೆಗಳು ಪ್ರಾರಂಭ ಆಗಿದ್ವು. ಬೇರೆ ಬೇರೆ ರೀತಿಯಲ್ಲಿ ವಿಮರ್ಶೆಗಳು ವ್ಯಕ್ತವಾಗ್ತಿದ್ವು. ಅವುಗಳಿಗೆ ಒಂದು ಪೂರ್ಣ ಸ್ವರೂಪ ಇದ್ದಿಲ್ಲ, ಪೂರ್ಣ ರೂಪರೇಷೆ ಇದ್ದಿಲ್ಲ. ಆ ರೂಪರೇಷೆಯನ್ನು ಕೊಟ್ಟಿರ್ತಕ್ಕಂಥವನು ಸರ್ ಫಿಲಿಪ್ ಸಿಡ್ನಿ ಅಂತಕ್ಕಂಥ ಕವಿ, ಕಥೆಗಾರ, ವಿಮರ್ಶಕ ಮತ್ತು ಸೈನಿಕ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಇಂಗ್ಲೀಷ್ ಸಾಹಿತ್ಯದ ವಿದ್ಯಾರ್ಥಿಗಳಿಗೆ ಸರ್ ಫಿಲಿಪ್ ಸಿಡ್ನಿ ಹೆಸರನ್ನು ಕೇಳಿರ್ತದೆ ಕೇಳಿರ್ತಾರೆ. ಆದರೆ ಅವರ ಬಗ್ಗೆ ಅವರೊಬ್ಬ ವಿಮರ್ಶಕ, ಇಂಗ್ಲೀಷ್ ಸಾಹಿತ್ಯದ ಇಂಗ್ಲೀಷ್ ಸಾಹಿತ್ಯಕ್ಕೆ ಮುನ್ನುಡಿಯನ್ನು ಬರೆದಿರ್ತಕ್ಕಂಥ, ಇಂಗ್ಲೀಷ್ ಸಾಹಿತ್ಯ ವಿಮರ್ಶೆಗೆ ಮುನ್ನುಡಿಕಾರ ಆಗಿರ್ತಾನೆ ಅಂತೇಳಿ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಸರ್ ಫಿಲಿಪ್ ಸಿಡ್ನಿ ಆಗರ್ಭ ಶ್ರೀಮಂತ. ಅವನು ರಾಜಮನೆತನದೊಂದಿಗೆ ಸಂಬಂಧ ಇತ್ತು. ರಾಜಮನೆತನದಲ್ಲಿ ನಡೀತಕ್ಕಂಥ ಎಷ್ಟೋ ಕಾರ್ಯಕ್ರಮಗಳಿಗೆ ಅವನಿಗೆ ಭಾಳ ಸರಳವಾಗಿ ಪ್ರವೇಶ ಸಿಗ್ತಿತ್ತು. ಸರಳವಾಗಿ ಅವುಗಳಲ್ಲಿ ಭಾಗವಹಿಸ್ತಿದ್ದ. ಆಗ ಭಾಗವಹಿಸ್ತಿದ್ದ ದಿನಗಳಲ್ಲಿ ಅವನಿಗೆ ಪೆನಿಲೋಪಿ ಅಂತಕ್ಕಂಥ ಯುವತಿಯ ಪರಿಚಯ ಆಯಿತು. ಇವನೇನೋ ಆಕರ್ಷಿತನಾದ, ಆದರೆ ಆ ಆಕರ್ಷಣೆ ಒಪ್ಪಿಗೆಯಾಗಲಿಲ್ಲ. ಅದು ವಿಕರ್ಷಣೆಯಲ್ಲಿ ಕೊನೆಗೊಂಡಿತು. ಇದು ಸಾಮಾನ್ಯವಾಗಿ ಇಂಗ್ಲಿಷ್ ಸಂಸ್ಕೃತಿಯಲ್ಲಿ ನಾವು ಕಂಡುಕೊಂಡಿರ್ತಕ್ಕಂಥ ಒಂದು ಅಂಶ. ಅದಕ್ಕೆ ಸರ್ ಫಿಲಿಪ್ ಸಿಡ್ನಿ ಹೊರತಾಗಿರಲಿಲ್ಲ. ಸರ್ ಫಿಲಿಪ್ ಸಿಡ್ನಿ ಸಾಮಾನ್ಯವಾಗಿ ಮೂರು ಕೃತಿಗಳು ನಮಗೆ ಪ್ರಮುಖ ಆಗ್ತವೆ. ಒಂದು ಅಸ್ಟ್ರೋಪಲ್ ಮತ್ತು ಸ್ಟೆಲ್ಲಾ, ಇನ್ನೊಂದು ಆರ್ಕೇಡಿಯಾ, ಮತ್ತೊಂದು ಇನ್ ಡಿಫೆನ್ಸ್ ಆಫ್ ಪೋಯಿಟ್ರಿ ಪ್ರಬಂಧ ಸಂಕಲನ. ಈ ಅಸ್ಟ್ರೋಪೆಲ್ ಅಂಡ್ ಸ್ಟೆಲ್ಲಾ ಒಂದು ಕವನ ಸಂಕಲನ, ಆರ್ಕೇಡಿಯಾ ಒಂದು ಕಥಾನಕ, ರಮ್ಯ ಕಥಾನಕ, ಇನ್ ಡಿಫೆನ್ಸ್ ಆಫ್ ಪೋಯೆಟ್ರಿ ಒಂದು ಪ್ರಬಂಧ ಸಂಕಲನ. ಈ ವಿಷಯಗಳಲ್ಲಿ ನಾವು ನೋಡಿದರೆ ನಮಗೆ ಈ ಸಿಡ್ನಿಯ ಪ್ರಾಮುಖ್ಯತೆ ಗೊತ್ತಾಗುತ್ತೆ. ಇಲ್ಲಿ ನಾನು ಅವನನ್ನು ಒಬ್ಬ ವಿಮರ್ಶಕನಾಗಿ ನೋಡೋದ್ರಿಂದ, ಅವನು ಇಂಗ್ಲೀಷ್ ಸಾಹಿತ್ಯ ವಿಮರ್ಶೆಗೆ ಮುನ್ನುಡಿಕಾರನಾಗಿದ್ದರಿಂದ ಆ ಇನ್ ಡಿಫೆನ್ಸ್ ಆಫ್ ಪೋಯೆಟ್ರಿ ಅವನ ಕಾವ್ಯ ಸಮರ್ಥನೆಯ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾರೆ. ಪ್ಲೇಟೋ, ಅರಿಸ್ಟಾಟಲ್, ಡಾಂಟೆ, ಹೋರೇಸ್ ಇತ್ಯಾದಿ ಇತ್ಯಾದಿಗಳು ಈಗಾಗಲೇ ಕಾವ್ಯ ಪ್ರಕಾರದ ಬಗ್ಗೆ ಮಾತಾಡಿದರು. ಪ್ಲೇಟೋ ಅಂತೂ ಕವಿಗಳು ಮಹಾಸುಳ್ಳುಗಾರರು, ಅವರನ್ನು ಸಮಾಜದಲ್ಲಿ ಸಮಾಜದಿಂದ ಬಹಿಷ್ಕರಿಸಬೇಕಂತ ಹೇಳಿದ. ಆದರೆ ಅವನು ಹೇಳಿದ್ದ ಅರ್ಥನೇ ಬೇರೆ. ಅಂದರೆ ಆ ಸಾಹಿತ್ಯ ಕಾವ್ಯ ಬೀರಿರ್ತಕ್ಕಂಥ ಪರಿಣಾಮವನ್ನು ನೋಡಿಕೊಂಡು ಅವನು ಆ ಮಾತನ್ನು ಹೇಳಿರ್ಬೋದು. ಅದನ್ನೇ ಅರಿಸ್ಟಾಟಲ್ ಬೇರೆ ರೀತಿ ಹೇಳ್ತಾನೆ, ಕಾವ್ಯ ಒಂದು ಅನುಕರಣೆ ಅಂತೇಳಿ. ಆದರೆ ಅದು ಸರಳವಾದ ಅನುಕರಣೆ ಆಗಿರಲಿಲ್ಲ, ಅನುಕರಣೆಯನ್ನು ಮೀರಿದ್ದಾಗಿತ್ತು ಅಂತೇಳಿ ಇತರ ಹೇಳ್ತಾರೆ. ಅದಕ್ಕಿಂತ ಒಂದು ಮುಂದೆ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಈ ಸರ್ ಫಿಲಿಪ್ ಸಿಡ್ನಿ ಏನು ಹೇಳ್ತಾನೆ, ಕಾವ್ಯ ಒಂದು ಪ್ರತಿಸೃಷ್ಟಿ ಅಂತ ಹೇಳ್ತಾನೆ. ಬೇರೆಯವರ ಅನುಕರಣೆ ಅಂತ ಹೇಳಿದ್ರೆ ಅನುಕರಣೆಯನ್ನು ಮೀರಿರ್ತಕ್ಕ ಒಂದು ಥರ ಸೃಷ್ಟಿ. ಅನುಕರಣೆ ಇದ್ದದ್ದನ್ನು ಹೇಳ್ತದೆ, ಆದರೆ ಕಾವ್ಯ ಇರಬೇಕಾದ್ದನ್ನು ಹೇಳ್ತದೆ. ಹೀಗಾಗಿ ಕಾವ್ಯ ಮನುಷ್ಯನ ಬೆಳವಣಿಗೆ ಬಹಳ ಮುಖ್ಯ ಅಂತ ಮಾತನ್ನು ಹೇಳ್ತಾನೆ. ಈ ಕಾವ್ಯ ಇವೆಲ್ಲವುಗಳನ್ನು ಮೀರಿ ಹೋಗಿ ತನ್ನದೇ ಆದ ಪ್ರತಿಸೃಷ್ಟಿಯನ್ನು ಮಾಡಿ ಅಲ್ಲಿ ಕಲ್ಪನೆಯೊಂದಿಗೆ ಅವನು ಇರಬೇಕಾಗಿರ್ತಕ್ಕಂಥ ಸಮಾಜದ ರೀತಿ ನೀತಿಗಳನ್ನು ಆ ಕಾವ್ಯ ಎತ್ತಿ ತೋರಿಸಬೇಕು ಅಂತ ಹೇಳ್ತಾರೆ. ಆ ಕಾವ್ಯ ಬೀರಿರ್ತಕ್ಕಂಥ ಪರಿಣಾಮ ಭಾಳ ಮುಖ್ಯ.
ಈ ಕಾವ್ಯದ ಬಗ್ಗೆ ಮಾತಾಡುವಾಗ ಕ್ಯಾಂಟರ್ಬರಿ ಟೇಲ್ಸ್ ಹೊರಗೆ ಬಂದಿತ್ತು, ಪ್ರಕಟವಾಗಿತ್ತು. ಆದರೆ ಇನ್ನೂ ಶೇಕ್ಸ್ಪಿಯರ್ ಜನನವಾಗಿದ್ದ, ಆದರೆ ಇನ್ನೂ ಅವನ ನಾಟಕಗಳು ಆ ಮಟ್ಟಕ್ಕೆ ಬೆಳವಣಿಗೆ ಆಗಿದ್ದಿಲ್ಲ. ಇಂಗ್ಲೀಷ್ ಸಾಹಿತ್ಯದಲ್ಲಿ ಈ ಪ್ಯೂರಿಟನ್ ಚಳವಳಿಗೆ ಅಡಿಗಲ್ಲು ಬಿದ್ದಾಗಿತ್ತು. ಮಿಲ್ಟನ್ ಅಂತ ಕವಿಗಳು ಅದಕ್ಕೆ ಸಪೋರ್ಟ್ ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳು ಕೂಡ ಆಗಿದ್ದರು. ಈ ಕಾಲಘಟ್ಟದಲ್ಲಿ ಅವನು ಕಾವ್ಯ ಸಮರ್ಥನೆಯನ್ನು ಮಾಡಿಕೊಳ್ತಾನೆ. ಆ ಕಾವ್ಯ ಸಮರ್ಥನೆ ಬಹಳ ಮುಖ್ಯ ಆಗುತ್ತೆ. ಆ ಕಾವ್ಯದಲ್ಲಿ ಸಮರ್ಥನೆಗೆ ತೊಡಗಿದಾಗ ಅವನಿಗೆ ಎಷ್ಟೋ ಅಡೆತಡೆಗಳು ಉಂಟಾಗ್ತವೆ. ಕೆಲವರು ಹೇಳ್ತಾರೆ ಕವಿಗಳು ನಟರು ವಿಟರು, ಕವಿಗಳು ಸುಳ್ಳುಗಾರರು ಅಂತ. ಆದರೆ ಸಿಡ್ನಿ ಅದನ್ನು ಒಪ್ಪೋದಿಲ್ಲ. ಕೆಲವು ಕವಿಗಳು ಅದನ್ನು ಆ ರೀತಿ ಬಳಸಿಕೊಂಡಿರ್ಬೋದು ಬಳಸಿಕೊಂಡಿರ್ಬೋದು ಆದರೆ ನಿಜವಾದ ಅರ್ಥದಲ್ಲಿ ಅವರು ಇರಬೇಕಾದ್ದನ್ನು ಸೃಜನೆ ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ಮಾತನ್ನು ಸಮರ್ಥವಾಗಿ ಹೇಳ್ತಾನೆ. ಅಷ್ಟೇ ಅಲ್ಲ, ಕಾವ್ಯಕ್ಕೆ ಕವಿಗಳಿಗೆ ಒಂದು ಮಾನ್ಯತೆಯನ್ನು ಕೂಡ ತಂದುಕೊಡ್ತಾನೆ. ಅವನು ವಿಮರ್ಶೆಯ ದಿಕ್ಕನ್ನೇ ಬದಲಿ ಮಾಡ್ತಾನೆ. ಎಲ್ಲರೂ ಕಾವ್ಯ ಇರಬೇಕಾದ್ದನ್ನು ಇದ್ದದ್ದನ್ನು ಹೇಳೋದ್ರ ಜೊತೆಗೆ ಇರಬೇಕಾದ್ದನ್ನು ಹೇಳೋದು ಕೂಡ ಭಾಳ ಮುಖ್ಯ ಆಗುತ್ತೆ. ಆ ಇರಬೇಕಾದ್ದು ಉಂಟು ಮಾಡ್ತಕ್ಕಂಥ ಪರಿಣಾಮ ಕೂಡ ಭಾಳ ಮುಖ್ಯ ಆಗುತ್ತೆ. ಅಲ್ಲಿ ಆನಂದನೂ ಇರ್ತೈತೆ. ಅಷ್ಟೇ ಅಲ್ಲ, ಆ ಸಮಾಜವನ್ನು ತಿದ್ದು ತಿದ್ದುತ್ತಕ್ಕಂಥ, ಸಮಾಜ ಊರೆ ಕೂರೆಗಳನ್ನು ಸರಿ ಮಾಡ್ತಕ್ಕಂಥ ಅಂಶಗಳು ಕೂಡ ಇರ್ತವೆ. ಅಂಥ ಕಾವ್ಯ ಭಾಳ ಮುಖ್ಯ ಆಗುತ್ತೆ. ಆ ಕಾವ್ಯ ಮನ ತಟ್ಟುವಂತಿರಬೇಕು. ಅದು ಕನ್ನಡಿಯನ್ನು ಒಡೆಯದೆ ಕನ್ನಡಿಯನ್ನು ರೂಪಿಸ್ತಕ್ಕಂಥ ಕೆಲಸ ಮಾಡಬೇಕೇ ಹೊರತು ಒಡಿತಕ್ಕಂಥ ಕೆಲಸ ಅಲ್ಲ. ದ್ವೇಷ ಮಾತುಗಳನ್ನು ಹುಟ್ಟಿಸ್ತಕ್ಕಂಥಲ್ಲ. ಆ ದ್ವೇಷ ಮಾತುಗಳಾದರೂ ಉಪಯೋಗ ಆದರೂ ಕೂಡ ಅವು ಒಲವುಗಳಾಗಿ ಪರಿವರ್ತನೆ ಆಗಬೇಕು. ಅಂಥ ಸ್ಥಿತಿಯನ್ನು ಕಾವ್ಯ ನಿರ್ಮಾಣ ಮಾಡ್ತದೆ. ಆದ ಕಾರಣ ಈ ರವಿ ಕಾಣುತ್ತನ್ನು ಕವಿ ಕಾಣ್ತಾನೆ ಅನ್ನೋ ಮಾತನ್ನು ಹೇಳ್ತಾನೆ. ಅಷ್ಟೇ ಅಲ್ಲ, ಕವಿ ಕಾಣುತ್ತನ್ನು ಒಬ್ಬ ವಿಮರ್ಶಕ ಹೇಳ್ತಾನೆ, ಒಬ್ಬ ವಿಮರ್ಶಕ ಕಾಣ್ತಾನೆ. ಯಾಕಂದರೆ ವಿಮರ್ಶಕ ಕಾವ್ಯ ಮತ್ತು ಸಾಮಾನ್ಯ ಓದುಗರ ನಡುವೆ ಒಂದು ಕೊಂಡಿಯಾಗುತ್ತಾನೆ. ಕಾವ್ಯದಲ್ಲಿ ಇರ್ತಕ್ಕಂಥ ಅರ್ಥಗಳನ್ನು ಸರಳೀಕರಿಸಿ ಅವನು ಸಾಮಾನ್ಯರಿಗೆ ಅದನ್ನು ಓದೋದಕ್ಕೆ ಆಸಕ್ತಿಯನ್ನು ತರ್ತಾನೆ. ಹೀಗಾಗಿ ಇಲ್ಲಿ ವಿಮರ್ಶೆ ಕೂಡ ಬಹಳ ಪ್ರಮುಖವಾಗುತ್ತೆ. ಅಂಥ ವಿಮರ್ಶೆಗೆ ಅಡಿಗಲ್ಲಿಟ್ಟಿರ್ತಕ್ಕಂಥ ವ್ಯಕ್ತಿ ಸರ್ ಫಿಲಿಪ್ ಸಿಡ್ನಿ. ಅವನು ಬಹಳ ವರ್ಷ ಏನು ಬದುಕಲಿಲ್ಲ. ಅವನು ಬದುಕಿದ್ದು ಬರೀ ಮೂವತ್ತೆರಡು ವರ್ಷ. ಅವನು ಬಹಳ ಬದುಕಿದ್ದು ಕ್ರಿಸ್ತಶಕ ಒಂದು ಸಾವಿರದ ಐದುನೂರ ಐವತ್ತಾರರಿಂದ ಒಂದು ಸಾವಿರದ ಒಂದು ಸಾವಿರದ ಐನೂರ ಐವತ್ನಾಲ್ಕರಿಂದ ಒಂದು ಸಾವಿರದ ಎಂಟುನೂರ ಆ ಒಂದು ಸಾವಿರದ ಐದುನೂರ ಎಂಬತ್ತಾರರವರೆಗೆ ಅಂತ ಹೇಳಿ.
ಅಂದರೆ ಆ ಕಾಲಾವಧಿಗೆ ಆ ಮೂವತ್ತೆರಡು ವರ್ಷಗಳಲ್ಲಿ ಏನು ಮಾಡ್ತಾನೆ ಅವನು, ಈ ಅಸ್ಟೋಪೆಲ್ಲ ಆ್ಯಂಡ್ ಸ್ಟೆಲ್ಲ, ಆರ್ಕೇಡಿಯಾ ಮತ್ತು ಈ ಇನ್ ಡಿಫೆನ್ಸ್ ಆಫ್ ಪೋಯಿಟ್ರಿ ಅಂತ ಕೃತಿಗಳನ್ನು ನಿರ್ಮಾಣ ಮಾಡಿ ಜನರ ಮನದಲ್ಲಿ ಅಚ್ಚಳಿಯದೆ ಉಳಿತಾನೆ. ಅಷ್ಟೇ ಅಲ್ಲ, ಇಂಗ್ಲೀಷ್ ಸಾಹಿತ್ಯ ವಿಮರ್ಶೆಗೆ ಮುನ್ನುಡಿಕಾರನಾಗ್ತಾನೆ. ಅವನೊಬ್ಬ ಸೈನಿಕನಾಗಿದ್ದರಿಂದ ಏನಾಗುತ್ತೆ, ಆ ಸ್ಪೇನ್ನ ಹಡಗುಗಳನ್ನು ತಡೆಗಟ್ಟುವಲ್ಲಿ ಅವನು ಮುಂದೆ ನಿಲ್ತಾನೆ. ಆಗ ನಡೆದಿರ್ತಕ್ಕಂಥ ಯುದ್ಧದಲ್ಲಿ ಏನಾಗ್ತಾನೆ, ಅವನು ಹಸು ನೀಗ್ತಾನೆ. ಅವನು ಹಸು ನೀಗುವಾಗ ಕೂಡ ಅವನು ತನ್ನ ಸಹೃದಯನ್ನು, ಮಾನವೀಯತೆಯನ್ನು ವ್ಯಕ್ತಪಡಿಸ್ತಾನೆ. ಅವನು ಗಾಯಗೊಂಡು ಬಿದ್ದಾಗ ಅವನಿಗೆ ನೀರು ಕತ್ತೆ ಸಾಯುವ ಸ್ಥಿತಿಯಲ್ಲಿರ್ತಾನೆ. ಆವಾಗ ಸೇವಕರು ಅವನಿಗೆ ನೀರು ತಂದು ಕೊಡ್ತಾರೆ. ನೀರು ತಂದು ಅವನು ಕುಡಿತಾ ಇರುವಾಗ ಅಲ್ಲಿ ಬಿದ್ದಿರ್ತಕ್ಕಂಥ ಗಾಯಗೊಂಡು ಬಿದ್ದಿರ್ತಕ್ಕಂಥ ಇನ್ನೊಬ್ಬ ಸೈನಿಕ ಕೂಡ ಇವನ ಕಡೆ ಆಸೆಗಣ್ಣಿನಿಂದ ನೋಡ್ತಾನೆ ನೀರಿಗಾಗಿ. ಅದನ್ನು ಅರ್ಥ ಮಾಡಿಕೊಂಡು ಸಿಡ್ನಿ ಅವನಿಗೂ ಕೂಡ ನೀರು ಕೊಡ್ತಾನೆ. ನನಗಿಂತ ನೀನು ಉಳಿಯೋದು ಭಾಳ ಮುಖ್ಯ ಅಂತೇಳಿ ಅವನಿಗೆ ನೀರು ಕುಡಿಸ್ತಾನೆ. ಇದು ಅವನ ಮಾನವೀಯತೆಯ ಕೃತ್ಯವನ್ನು, ಮಾನವೀಯತೆಯ ಕಾರ್ಯವನ್ನು ವ್ಯಕ್ತಪಡಿಸ್ತಾ ಇದೆ. ಆ ಮೂವತ್ತೆರಡು ವರ್ಷದಲ್ಲಿ ತನ್ನ ಪ್ರಾಣ ದಿನ್ ಬಲಿದಾನದಿಂದ, ತ್ಯಾಗದಿಂದ ಮತ್ತು ಸಾಹಿತ್ಯದ ವಿದ್ಯಾರ್ಥಿಯಾಗಿ ಅವನು ವಿಮರ್ಶಕನ ವಿಮರ್ಶೆಗೆ ಮುನ್ನುಡಿ ಬರೆದಿರ್ತಕ್ಕಂಥ ವ್ಯಕ್ತಿಯಾಗಿ ಹೊರಹೊಮ್ಮುತ್ತಾನೆ. ಅದು ಬಹಳ ಮುಖ್ಯ ಆಗುತ್ತೆ. ಹೀಗಾಗಿ ಅವನ ಇನ್ನಿತರ ಜೀವನದ ಅಂಶಗಳನ್ನು ಅಂಶಗಳು ಗೌಣವಾಗಿಬಿಡ್ತವೆ. ಯಾಕಂದರೆ ಅವನು ಇಂಗ್ಲೀಷ್ ಸಾಹಿತ್ಯ ವಿಮರ್ಶೆಗೆ ಅಡಿಗಲ್ಲು ಹಾಕ್ತಾನೆ. ಏನು ಇಲ್ಲಿರ್ತಕ್ಕಂಥ ಇಂಗ್ಲೀಷ್ ಸಾಹಿತ್ಯ ವಿಮರ್ಶೆಯನ್ನು ಅವನು ಬೆಳೆಸ್ತಾನೆ, ಮುಂದೆ ಅದಕ್ಕೆ ದಾರಿದೀಪವಾಗಿ ಮಾರ್ಗವನ್ನು ತೋರ್ತಾನೆ. ಅಂದರೆ ಈ ರೀತಿಯಾಗಿ ಸರ್ ಫಿಲಿಪ್ ಸಿಡ್ನಿ ಭಾಳ ಪ್ರಮುಖವಾಗಿ ಪ್ರಮುಖವಾದ ವಿಮರ್ಶಕನಾಗ್ತಾನೆ ಇಂಗ್ಲೀಷ್ ಸಾಹಿತ್ಯದಲ್ಲಿ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಹೀಗೆ ಪಾಶ್ಚಾತ್ಯ ಇಂಗ್ಲೀಷ್ ಸಾಹಿತ್ಯ ವಿಮರ್ಶೆಯಲ್ಲಿ ಈ ಸಿಡ್ನಿಯ ಕೂಡ ಹೆಸರು ಮುಖ್ಯ ಆಗುತ್ತೆ. ಸಿಡ್ನಿಯ ವಿಮರ್ಶೆ ಕೂಡ ಮುಖ್ಯ ಆಗುತ್ತೆ. ವಿಮರ್ಶಕರು ಅದನ್ನು ಗೌಣವಾಗಿ ಕಾಣುವ ಸ್ಥಿತಿಯೇ ಬರೋದಿಲ್ಲ. ಈಗಲೂ ಕೂಡ ಅವನು ನಿಧನನಾಗಿ ಎಷ್ಟೋ ವರ್ಷಗಳ ನಂತರವೂ ಕೂಡ ಅವನ ವಿಮರ್ಶೆ ನಮಗೆ ಭಾಳ ಪ್ರಮುಖವಾಗುತ್ತೆ. ಬೆಳೆಯುತ್ತಿರುವ ಸಂಸ್ಕೃತಿಗೆ, ಸಾಹಿತ್ಯಕ್ಕೆ ಅದು ದಾರಿದೀಪವಾಗುತ್ತೆ. ಅದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು ಅರ್ಥ ಮಾಡಿಕೊಳ್ಬೇಕಾಗುತ್ತೆ. ಅಷ್ಟೇ ಅಲ್ಲ, ಸಿಡ್ನಿಗೆ ದೊರೆತಕ್ಕಂಥ ಮಾನ್ಯತೆ ಕೂಡ ಕೊಡಬೇಕಾಗುತ್ತೆ. ಆ ಮೂವತ್ತೆರಡು ವರ್ಷಗಳಲ್ಲಿ ಅವನು ಸೈನಿಕನಾಗಿ ಕೆಲಸ ಮಾಡ್ತಾನೆ, ಸಾಹಿತಿಯಾಗಿ ಕೆಲಸ ಮಾಡ್ತಾನೆ, ಕಾವ್ಯ ರಚಿಸ್ತಾನೆ, ಕಥನ ಕಥನಗಳನ್ನು ರಚಿಸ್ತಾನೆ. ಅಷ್ಟೇ ಅಲ್ಲ, ವಿಮರ್ಶೆಗೆ ಮುನ್ನುಡಿಯನ್ನು ಬರ್ತಾನೆ. ಇದು ಮೂವತ್ತೆರಡು ವರ್ಷದಲ್ಲಿ ಅವನು ಮಾಡಿರ್ತಕ್ಕಂಥ ಈ ಸಾಧನೆಯನ್ನು, ಈ ಸಾಮರ್ಥ್ಯವನ್ನು ನಾವು ಯಾರೂ ಅಲ್ಲಗಳ್ಳಲಿಕ್ಕೆ ಸಾಧ್ಯತೆ ಇಲ್ಲ. ಹೀಗಾಗಿ ನಮಗೆ ಸರ್ ಫಿಲಿಪ್ ಸಿಡ್ನಿ ಜನಮನದಲ್ಲಿ ನಿಲ್ಲಿಸಿರ್ತಾನೆ. ಸಾಹಿತ್ಯ ವಿಮರ್ಶಕರಿಗೆ ಅವನು ಒಂದು ಊರುಗೋಲಾಗ್ತಾನೆ.
ಆತ್ಮೀಯರೇ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ನಾವು ನೀವು ಮುಖಾಮುಖಿಯಾಗುವ. ನಮಸ್ಕಾರ.